ನಾಳೆ ಡಿ.ಕೆ. ಶಿವಕುಮಾರ್ ಅವರು ಮತ್ತಿಕೆರೆ ಬಳಿ ಇರುವಂತಹ ಜೆಪಿ ಪಾರ್ಕ್ ಪರಿಶೀಲನೆ ಮಾಡಲಿದ್ದಾರೆ. ಮತ್ತಿಕೆರೆ ಜೆಪಿ ಪಾರ್ಕ್ ಅವ್ಯವಸ್ಥೆಯ ಬಗ್ಗೆ ಡಿಕೆಶಿಯ ಗಮನಕ್ಕೆ ತರಲು ಕಾಂಗ್ರೆಸ್ ನಾಯಕಿ ಕುಸುಮಾ ಹನುಮಂತರಾಯಪ್ಪ ಪಟ್ಟಿಯನ್ನು ರೆಡಿ ಮಾಡಿಕೊಂಡಿದ್ದಾರೆ. ಈ ಕುರಿತು Zee Kannada News ಜೊತೆ ಕೆಲ ವಿಚಾರವನ್ನು ತಿಳಿಸಿದ್ದಾರೆ, ಕೇಳೋಣ ಬನ್ನಿ.
DCM ಈಗಾಗಲೇ ಲಾಲ್ಬಾಗಲ್ಲಿ ಪರಿಶೀಲನೆಯಲ್ಲಿರುವಂಥದ್ದು, ಅಲ್ಲಿರುವಂತಹ ವಾಕರ್ಸ್ನ ಕೂಡ ಈಗಾಗಲೇ ಮಾತಾಡಿ ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಆಲಿಸಿರುವಂಥದ್ದು. ಒಟ್ಟು 6 ದಿವಸಗಳ ಕಾಲ ಸಿಟಿಯಲ್ಲಿರುವಂತಹ ಉದ್ಯಾನವನಗಳಿಗೆ ಸ್ವತಃ ಅವರೇ ತೆರಳಿ ಅಲ್ಲಿರುವಂತಹ ವಾಕಿಂಗ್ ಮಾಡೋರಾಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಪ್ರಮುಖವಾಗಿ ಮಹಿಳೆಯರನ್ನು ಕೂಡ ಮಾತಾಡಿಸಿ ಅಲ್ಲಿರುವಂತಹ ಸಮಸ್ಯೆಗಳನ್ನು ಕೂಡ ಈಗಾಗಲೇ ಆಲಿಸ್ತಾ ಇರುವಂಥದ್ದು. ಮುಂಜಾನೆ 7 ಗಂಟೆಯಿಂದ ಖುದ್ದಾಗಿ ಒಂದು 11-12 ಗಂಟೆ ತನಕ ಈಗಾಗಲೇ ಪಾರ್ಕಲ್ಲೇ ಇರುವಂಥದ್ದು. ಸೊ ನಾಳೆ JP ಪಾರ್ಕ್ಗೆ ಕೂಡ ಬರ್ತಾರೆ. ನಮ್ಮ ಜೊತೆ ಮಾತಾಡೋದಕ್ಕೆ ಕುಸುಮಾ ಅವರಿದ್ದಾರೆ, ಬನ್ನಿ ಅವ್ರ ಜೊತೆ ಮಾತಾಡುವ. ಮ್ಯಾಮ್, ಈಗಾಗಲೇ GBA ಅಧಿಕಾರಕ್ಕೆ ಬಂದಿದೆ. ಸೊ ಪ್ರಮುಖವಾಗಿ DCM ಸ್ವತಃ ನೇತೃತ್ವ ವಹಿಸಿಕೊಂಡು ಜನರ ಸಮಸ್ಯೆಯನ್ನು ಆಲಿಸ್ತಾ ಇರುವಂಥದ್ದು. ಸೊ ನಾಳೆ ನಿಮ್ಮ ವಾರ್ಡಿಗೆ ಕೂಡ ಬರ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಿದೆ? ಹಾಗೆಯೇ ಏನೆಲ್ಲ ಸಮಸ್ಯೆ ಇದೆ ಮ್ಯಾಮ್, ಏನು ಅವರ ಮುಂದೆ ಇಡ್ತೀರಾ?
ಇಲ್ಲ, ಏನು ಕರ್ನಾಟಕ ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೆ ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂಥ DK Shivakumar sir ಅವರು ಏನು ಹೊಸ ಒಂದು ಬೆಳವಣಿಗೆಯನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿಗರ ನಡಿಗೆ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಬೆಳಗ್ಗೆ ಉದ್ಯಾನವನಗಳಿಗೆ ತೆರಳಿ ಅಲ್ಲಿನ ಸಾರ್ವಜನಿಕರುಗಳನ್ನ ಭೇಟಿ ಮಾಡಿ ಅಲ್ಲಿನ ಸಮಸ್ಯೆಗಳನ್ನು ಅರ್ಥಕೊಂಡು ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅವರೇ ಖುದ್ದಾಗಿ ಇವತ್ತಿಂದ ಆ ಒಂದು ಕಾರ್ಯಕ್ರಮಗಳನ್ನು ಶುರು ಮಾಡಿದ್ದಾರೆ. ನಾಳೆ ನಮ್ಮ ಕ್ಷೇತ್ರದ JP park ವಾರ್ಡ್ನ JP ಪಾರ್ಕ್ಗೂ ಕೂಡ ನಾಳೆ ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಅದರಿಂದ ನಾವು ಇವತ್ತು ನಮ್ಮ ಪಕ್ಷದ ಮುಖಂಡರುಗಳೆಲ್ಲರೂ ಕೂಡ ಬಂದು ಯಾವ ರೀತಿ ನಾವು ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಇಲ್ಲಿನ ಸಮಸ್ಯೆಗಳನ್ನು ನಾವು ತಿಳಿ ಹೇಳಬೇಕು, ಅವರಿಗೆ ಯಾವ ರೀತಿ ಹೇಳಬೇಕು ಅಂತ ಹೇಳಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರಿಗೂ ಕೂಡ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ, ಬಂದು ನಿಮ್ಮ ಸಮಸ್ಯೆಗಳು ಏನು, JP park ಉದ್ಯಾನವನ ಯಾವ ರೀತಿ ಮುಂಚೆ ಇತ್ತು ಮತ್ತು ಈಗ ಯಾವ ರೀತಿ ಯಾವ ಪರಿಸ್ಥಿತಿಯಲ್ಲಿದೆ, ಯಾವ್ಯಾವ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಅಂತ ಹೇಳಿ ಜನಗಳು ನಮ್ಮ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತ ಹೇಳಿ ಅದ್ರ ಬಗ್ಗೆ ನಾವು ಕೂಡ ಇವತ್ತು ಆಲೋಚನೆ ಮಾಡ್ತಾ ಇದ್ದೀವಿ.
ಆದ್ರೆ ಮ್ಯಾಮ್, ನಮ್ಮ ಗಮನಕ್ಕಿರೋ ಪ್ರಕಾರ ಕೋಟ್ಯಾಂತರ ರೂಪಾಯಿ ಈ ಪಾರ್ಕಿಗೆ ಅಂತ ವೆಚ್ಚ ಇಡಲಾಗಿದೆ. ಬಟ್ ಎಲ್ಲೋ ಒಂದ್ ಕಡೆ ಪೋಲ್ ಆಗ್ತಿದೆ ಅನ್ನೋ ಮಾಹಿತಿ ಕೂಡ ಹಾಗೇನೆ ಆರೋಪ ಇರುವಂಥದ್ದು. ಇದರ ಬಗ್ಗೆ ನಿಮ್ ಗಮನಕ್ಕೆ ಬಂದಿದ್ಯಾ? ನಾಳೆ DK ಗಮನಕ್ಕೆ ತರ್ತೀರಾ?
ಹೌದು, ಸಾರ್ವಜನಿಕರು ಕೂಡ ಎಲ್ಲರೂ ಕೂಡ ಇದನ್ನು ಗಮನಿಸಿದ್ದಾರೆ. ಬಹಳ ವರ್ಷಗಳಿಂದಲೂ ಕೂಡ ಈ ಉದ್ಯಾನವನ ಬಹಳಷ್ಟು ಒಳ್ಳೆಯ ಉದ್ಯಾನವನವಾಗಿತ್ತು. ಸಾಕಷ್ಟು ಹಣ ಅನುದಾನವನ್ನು ಬಿಡುಗಡೆಯನ್ನು ಕೂಡ ಮಾಡಿದೆ ಸರ್ಕಾರ. ಆದರೆ ಯಾವುದೇ ರೀತಿಯಾದ ಕೆಲಸಗಳನ್ನು ಮಾಡ್ತಿಲ್ಲ. ಒಂದು ಕಡೆ BJP ಪಕ್ಷದವರು ನಮಗೆ ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ಸರ್ಕಾರ ಅನುದಾನ ನೀಡ್ತಿಲ್ಲ ಅಂತ ಹೇಳ್ತಿದೆ. ಇಲ್ಲಿ ಅನುದಾನ ನೀಡಿದ್ರೂ ಕೂಡ ಎಲ್ಲೂ ಕೂಡ ಕೆಲಸವನ್ನು ಶುರು ಮಾಡಿಸದೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು, ಸಾರ್ವಜನಿಕರಿಗೆ ಸಮಸ್ಯೆ ಆದರೂ ಪರವಾಗಿಲ್ಲ, ಅವರ ಸ್ವಹಿತಾಸಕ್ತಿ ಮಾತ್ರ ಒಳ್ಳೇದಾಗಬೇಕು ಅಂತ ಹೇಳಿ ಇಲ್ಲಿನ BJP ಶಾಸಕರು ಮಾಡ್ತಾ ಇರುವಂಥ ಎಲ್ಲ ಕೆಟ್ಟ ಕೆಲಸಗಳನ್ನು ಕೂಡ ನಾಳೆ ನಮ್ಮ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತಾ ಇದ್ದೇವೆ. ಸಾರ್ವಜನಿಕರೇ ಅವರೇ ಖುದ್ದಾಗಿ ಬಂದು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ.
ನಿಮ್ಮ ಪ್ರಕಾರ ಈ ವಾರ್ಡಲ್ಲಿ ಏನೆಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು? ಯಾಕಂದರೆ ನೀವು ಕೂಡ ಬಹಳಷ್ಟು ಹೋರಾಟ ಮಾಡಿದ್ದೀರಾ. ರಸ್ತೆ ಸಮಸ್ಯೆ ಇವತ್ತು ಪ್ರಮುಖವಾಗಿ ನಿನ್ನೆ ಬಂದ ಮಳೆಗೆ ಬಹಳಷ್ಟು ಸಮಸ್ಯೆಗಳು ಉಂಟಾಗಿದೆ. ಸೊ ಏನೆಲ್ಲ ಅವರ ಗಮನಕ್ಕೆ ತರಬೇಕು?
ನೋಡಿ, ನಾವು ಮಾನ್ಯ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಉಸ್ತುವಾರಿ ಸಚಿವರು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು, ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗನ್ನು ಕೊಟ್ಟರು, ಎಲ್ಲ ಗುಂಡಿಗಳನ್ನು ಮುಚ್ಚಬೇಕು ಅಂತ ಹೇಳಿ. ನಮ್ಮ ಕ್ಷೇತ್ರದಲ್ಲಿ ಏನಾಗ್ತಾ ಇದೆ ಅಂತಂದರೆ ಗುಂಡಿಗಳನ್ನು ಮುಚ್ಚಲಿಕ್ಕೆ ಸ್ಥಳೀಯ ಶಾಸಕರೇ ಅನುವು ಮಾಡಿಕೊಡ್ತಾ ಇಲ್ಲ. ಇಂಜಿನಿಯರ್ಗಳನ್ನ ಹೆದರಿಸೋದು, ಕಾಂಟ್ರಾಕ್ಟರ್ಗಳನ್ನು ಹೆದರಿಸೋದು, ನಾವು ಆಲ್ರೆಡಿ ನೋಡಿದ್ದೀವಿ. ಕಾಂಟ್ರಾಕ್ಟರ್ಗಳನ್ನು ಲಂಚವನ್ನು ಕೊಡಿ ಅಂತ ಹೇಳಿ ಯಾವ ರೀತಿ ಅವರು ಸಂಭಾಷಣೆಯನ್ನು ಮಾಡಿದ್ದಾರೆ, ಕರೆಸಿ ಅವ್ರ ಮೇಲೆ ಯಾವ ರೀತಿ ಕೈಯನ್ನು ಮಾಡಿದ್ದಾರೆ ಅಂತ ಅದು ಕೇಸ್ ಕೂಡ ನಡೀತಾ ಇದೆ. ಸೊ ಹೀಗೆ ಒಬ್ಬರನ್ನ ಹ್ಯಾರಾಸ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆದರೂ ಪರವಾಗಿಲ್ಲ, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಬೇಕು, ಇಲ್ಲಿ ಕೆಲಸ ಆಗ್ತಾ ಇಲ್ಲ ಅನ್ನೋ ಒಂದು ಮಾಹಿತಿಯನ್ನು ಜನಗಳಿಗೆ ನೀಡಬೇಕು ಅನ್ನೋ ಒಂದು ಕೆಟ್ಟ ಉದ್ದೇಶದಿಂದ ಯಾವ ಕೆಲಸವನ್ನು ಮಾಡಲಿಕ್ಕೆ ಬಿಡ್ತಾ ಇಲ್ಲ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ, ಅವರ ಧ್ವನಿ ಜಾಸ್ತಿ ಕೇಳಿಸುತ್ತೆ ಅಂದ ಮಾತ್ರಕ್ಕೆ ಸಾರ್ವಜನಿಕರಿಗೆ ಸಮಸ್ಯೆ ಆದರೂ ಪರವಾಗಿಲ್ಲ, ಆದರೆ ನನಗೆ ನನ್ನ ಕ್ಷೇತ್ರದಲ್ಲಿ ಜನ ಎಲ್ಲ ಸರ್ಕಾರವನ್ನು ಬೈಬೇಕು, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ಬೆಂಗಳೂರು ಉಸ್ತುವಾರಿ ಸಚಿವರಿಗೆ ಕೆಟ್ಟ ಹೆಸರು ತರಬೇಕು ಅಂತ ಹೇಳಿ ಇಲ್ಲಿ ಯಾವುದೇ ಒಂದು ಕೆಲಸವನ್ನು ಆಗಲಿಕ್ಕೆ ಬಿಡ್ತಾ ಇಲ್ಲ ಶಾಸಕರು. ಇದನ್ನು ನಮ್ಮ ಸಾರ್ವಜನಿಕರು ಕೂಡ ಗಮನಿಸಿದ್ದಾರೆ. ನಾವು ಕೂಡ ನಮ್ಮ ಸಚಿವರಿಗೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಎಸ್, ನೋಡಿದ್ರಲ್ಲ, ಕುಸುಮ ಅವರು ಬಹಳಷ್ಟು ವಿಚಾರಗಳನ್ನು ಹೇಳಿದರು. ನಾಳೆ ಡಿ.ಕೆ. ಶಿವಕುಮಾರ್ ಅವರು ಇದೇ ಪಾರ್ಕಿಗೆ ಬರ್ತಾರೆ. ಸೊ ಈ ಸಂದರ್ಭದಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಅವರ ಗಮನಕ್ಕೆ ತರೋದಕ್ಕೆ ಈಗಾಗಲೇ ತಯಾರಿಯನ್ನ ಇವತ್ತಿಂದಲೇ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಭವ್ಯ ಸುನಿಲ್, Zee Kannada News.